ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾವು ತುಂಬ ಒಂದು ಫೇಮಸ್ ಪ್ಲೇಸ್ ಅಂತಲೇ ಹೇಳ್ಬೋದು, ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವಿವತ್ತು ಯಾವ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಹಾಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಆನ್ the way ಒಂದು ಊರಲ್ಲಿ ಜಾತ್ರೆ ನಡೀತಾ ಇತ್ತು. ನಾವು ಅದನ್ನು ನೋಡಬೇಕು ಅಂತ ಹೇಳಿ ಏನಂದರೆ ಸ್ಟಾಪ್ ಮಾಡಿ ಗಾಡಿನ ಒಂದು ವಿಸಿಟ್ ತೊಗೊಳ್ತಾ ಇದ್ದೀವಿ. ಸೊ ಇಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ರು ಜಾತ್ರೆನ. ನಾವು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಜಾತ್ರೆ ನೋಡಿಕೊಂಡು ಫೋಟೋ ಎಲ್ಲ ತೆಕ್ಕೊಂಡು ಅಲ್ಲಿ ಯಾವೊಂದು ದೇವ್ರದ ಒಂದು ಪೂಜೆ ನಡೀತಾ ಇತ್ತು ಅಂತ ಹೇಳಿ ನಿಮಗೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಆಂಜನೇಯ ಆಂಜನೇಯನ ಒಂದು ಪೂಜೆನ ಅವರು ತುಂಬ ವಿಜೃಂಭಣೆಯಿಂದ ಜೋರಾಗಿ ಜಾತ್ರೆ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನಾವು ಏನಂತ ಹೇಳಿದ್ರೆ ಆನ್ the way ಹೋಗ್ತಾ ಒಂದು ಫೈವ್ ಮಿನಿಟ್ಸ್ ಬ್ರೇಕ್ ತೊಗೊಂಡಿದ್ವಿ. ಏನಂತ ಹೇಳಿದ್ರೆ ನಾನು ಟೆಂಪಲ್ಗಳ ಬಗ್ಗೆ ವೀಡಿಯೋನ ಮಾಡಿ ಹಾಕಿದಾಗ ಕೆಲವರು ಕೆಲವೊಂದು ಕಮೆಂಟ್ಸ್ನ ಮಾಡಿದ್ದೀರಾ, ಅದು ನಿಮ್ಮ ನಿಮ್ಮ ಒಂದು ಪರ್ಸ್ನಲಾಗಿ ಬಿಟ್ಟಿದ್ದು ಅಂತ ನಾನು ಯಾವುದೇ ಒಂದು ರಿಪ್ಲೈನ ಮಾಡಿಲ್ಲ. ಯಾಕಂತ ಹೇಳಿದ್ರೆ ನಾನು ಆ್ಯಸ್ ಎ ಸೈನ್ಸ್ ಸ್ಟೂಡೆಂಟಾಗಿ ನಾನು ನಂಬೋ ನಂಬಾರ್ದು ಅಂತ ಹೇಳ್ಬೋದು. ಬಟ್ ಏನಂತ ಹೇಳಿದ್ರೆ ಅದೊಂದು ಪಾಸಿಟಿವ್ನೆಸ್, ನಂಬೋದು ಬಿಡೋದು ನಿಮ್ಮ ನಿಮಗೆ ಬಿಟ್ಟಿದ್ದು. ನಾನು ಅದ್ರ ಬಗ್ಗೆ ಯಾರಿಗೂ ಕೂಡ ಕಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಫೈನಲ್ ಆಗಿ ನಾವು ಒಂದು ನಮ್ಮ ಫೈನಲ್ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ನಾವು ಬರಬೇಕಂತ ಅಂದ್ಕೊಂಡಿದ್ದು ಇವತ್ತು ಮಾರಿ ಕಣಿವೆಗೆ, ವಾಣಿ ವಿಲಾಸ ಸಾಗರಕ್ಕೆ ನಾವು ಬಂದ್ವಿ. ಸೊ ಇದು ಬಂದು ಎಂಟ್ರೆನ್ಸ್ಗೆ ನಿಮಗೆ ಟೆಂಪಲ್ ಕಾಣಿಸುತ್ತೆ. ಅಲ್ಲಿ ಏನಂತ ಹೇಳಿದ್ರೆ ನಮಗೆ ಒಂದು ಕ್ಲೋಸಿಂಗ್ ಸಾರಿ ಓಪನ್ ಟೈಮ್ ಬಂದು ಹತ್ತು ಗಂಟೆ ಮೇಲಿತ್ತು. ಅದಕ್ಕೋಸ್ಕರ ಇನ್ನೂ ಟೈಮ್ ಇದ್ದಿದ್ದರಿಂದ ನಾವು ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟಿದ್ದು. ಇಲ್ಲಿಗೆ ಬರೋಷ್ಟ್ರಲ್ಲಿ ನೈನ್ ತರ್ಟಿ ಆಗಿತ್ತು. ಏನಂತ ಹೇಳಿದ್ರೆ ನಾವಿವಾಗ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮೇಲ್ಗಡೆ ನಿಮಗೆ ಹೋದರೆ ಅಲ್ಲಿ I B ಸಿಗುತ್ತೆ. ಸೊ I B ಒಳಗಡೆನೆ ನಿಮಗೆ ಟಿಫನ್ ಮಾಡೋದಕ್ಕೆ ಪರ್ಮಿಷನ್ ಕೂಡ ಕೊಡ್ತಾರೆ. ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದರು ಅಂತಲೇ ನೋಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿತ್ತು ನೀಟಾಗಿ. ಅಲ್ಲಿ ಒಳಗಡೆ ನಮಗೆ ತಿಂಡಿ ತಿನ್ನೋದಕ್ಕೆ ಅವರು ಪರ್ಮಿಷನ್ ಕೊಟ್ಟಿದ್ದರಿಂದ ನಾವು ಒಳಗಡೆನೆ ಟಿಫನ್ನ ಮಾಡಿಕೊಂಡು ಡ್ಯಾಮ್ನ ನೋಡೋಕೆ ಹೋಗೋಣ ಅಂತ ಹೇಳಿ ಇಲ್ಲಿ ಕೂತಿದ್ದೀವಿ. ಇಲ್ಲಿಂದ ಡ್ಯಾಮ್ ನಮಗೆ ತುಂಬಾ ನಿಯರ್ ಆಗಿದೆ. ಇಲ್ಲಿ ನಾವು ಮನೆಯಿಂದನೇ ಟಿಫನ್ನ ಮಾಡ್ಕೊಂಡು ಬಂದಿದ್ವಿ. ಏನಂತ ಹೇಳಿದ್ರೆ ಚಿತ್ರಾನ್ನ ಮಾಡಿದ್ವಿ ಮನೆಯಿಂದ. ಮಧ್ಯಾಹ್ನ ಊಟಕ್ಕೂ ಕೂಡ ನಾವು ಮನೆಯಿಂದನೇ ಮಾಡ್ಕೊಂಡು ಬಂದಿದ್ದೀವಿ. ಮಧ್ಯಾಹ್ನ ಊಟ ಬಂದು ಚಪಾತಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಫೈನಲ್ ಆಗಿ ನಾವು ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಟಿಫನ್ ಆದ ನಂತರ ಸ್ವಲ್ಪ ಫ್ರೂಟ್ಸ್ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲಿ ಆನ್ the way ಕಲ್ಲಂಗಡಿನೂ ಕೂಡ ತೊಗೊಂಡು ಬಂದಿದ್ವಿ. ಒಂದು ಕಲ್ಲಂಗಡಿನ ಕಟ್ ಮಾಡಿಕೊಂಡು ಇವಾಗ ಒಂದು ಕಲ್ಲಂಗಡಿ ಹಣ್ಣನ್ನು ನಾವು ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡು ತಿಂತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಕಲ್ಲಂಗಡಿ ಬಂದು. ನಾವಿಲ್ಲೇ ನಿಯರೆಸ್ಟ್ ಪ್ಲೇಸಲ್ಲೇ ತೊಗೊಂಡಿದ್ದು ಆನ್ the way ಬರ್ತಾ. ತುಂಬಾ ಟೇಸ್ಟಿಯಾಗಿತ್ತು, ಸ್ವೀಟಾಗಿ ಕೂಡ ಇತ್ತು. ಸೊ ಫ್ರೆಂಡ್ಸ್, ಯಾರಿದೆ ಫಸ್ಟ್ ಟೈಮ್ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಒಂದು ನೆಕ್ಸ್ಟ್ ವ್ಲಾಗ್ಸ್ಗೂ ಕೂಡ ನೀವು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಾಗ ಏನಂತ ಹೇಳಿದ್ರೆ ಟಿಫನ್ ಎಲ್ಲ ಮಾಡಾಯಿತು. ಸೊ ಇವಾಗ ಎಂಟ್ರೆನ್ಸ್ ಈ ಕಡೆಯಿಂದನೂ ಕೂಡ ನಾವು ಹೋಗ್ಬೋದು. ಆ ಒಂದು ಡ್ಯಾಮ್ ಮೇಲೆ ನಾವು ನಿಂತ್ಕೊಂಡು ಡ್ಯಾಮ್ನ ನೋಡೋದಕ್ಕೆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಇವಾಗ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ.
ಇಲ್ಲಿ ಏನಂತ ಹೇಳಿದ್ರೆ ಇವತ್ತು ನಾವು ನೋಡಿದ ಹಾಗೆ ಮೇಲಿಂದ ನಾವೇನು ನಡ್ಕೊಂಡು ಬರ್ತಾ ಇದ್ದೀವಿ ಕೆಳಗಿನವರೆಗೂ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ತುಂಬ ಜನ ಇಲ್ಲಿ ಮಾಡಿಸ್ತಾ ಇದ್ರು. ಲೊಕೇಶನ್ನು ಕೂಡ ತುಂಬ ಚೆನ್ನಾಗಿದೆ, ವ್ಯೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿರಿಯೂರು ಮತ್ತು ದಾವಣಗೆರೆ, ಚಿತ್ರದುರ್ಗ ಯಾರ್ಯಾರು ನಿಯರ್ ಇದ್ದೀರಾ ಅವರು ಇದೊಂದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವ್ಯೂ ಬರೋದ್ರಿಂದ ಇಲ್ಲಿ ಕೂಡ ತುಂಬ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ ನಡೀತಾ ಇತ್ತು. ಪೇರ್ಸ್ ಕೂಡ ತುಂಬ ಚೆನ್ನಾಗಿ ಇದ್ರು ಅಂತಲೇ ಹೇಳ್ಬೋದು. ಚೆನ್ನಾಗಿ ಫೋಟೋಗ್ರಫಿ ಮಾಡ್ತಾಯಿದ್ರು. ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಮಾರಿಕಣಿವೆ ಡ್ಯಾಮ್. ಈ ಒಂದು ಡ್ಯಾಮ್ನ ನೋಡ್ತಾ ಇದ್ದೀರಾ ನೋಡಿ. ನಾನು ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆ ಎಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ಸಾಧ್ಯವಾದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ಒಂದು ಡ್ಯಾಮ್ ಮೇಲೆ ನಾವು ಯಾವ ರೀತಿಯಾಗಿ ಹೋಗೋದು ಅಂತ ಹೇಳಿ ಕೂಡ ವೀಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವಿಲ್ಲಿಂದ ಮೇಲಿಂದ ಬಂದು ಈ ಕಡೆಯಿಂದ ಹೋದರೆ ಇಲ್ಲೇ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಸ್ಟ್ರಿಕ್ಟಾಗಿ ಗೋಡೆ ಮೇಲೆ ಬರೆದಿರ್ತಕ್ಕಂಥದ್ದು, ಈ ಒಂದು ವೀಕ್ಷಣೆ ಮಾಡೋದಕ್ಕೆ ನೀವು ಡ್ಯಾಮ್ ಮೇಲೆ ಹೋಗೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಇರೋದಿಲ್ಲ. ಆ ರೀತಿ ಯಾರಾದರೂ ನಿಮ್ಮನ್ನು ಫೀಸ್ ಪೇ ಮಾಡೋದಕ್ಕೆ ಕೇಳಿದ್ರೆ ನೀವು ಸ್ಟ್ರಿಕ್ಟಾಗಿ ಕಂಪ್ಲೇಂಟ್ ಮಾಡ್ಬೋದಾಗಿರುತ್ತೆ. ಯಾವುದೇ ರೀತಿ ಫೀಸ್ ಇಲ್ಲ, ಇದು ಫ್ರೀಯಾಗಿರುತ್ತೆ. ಏನಂತ ಹೇಳಿದ್ರೆ ಅಲ್ಲಿ ಫೈನಲ್ವರೆಗೂ ನಮ್ಮನ್ನು ಬಿಡ್ತಾ ಇರಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಯಾವೊಂದು ಉದ್ದೇಶಕ್ಕೆ ಬಿಡಲಿಲ್ಲ ಅಂತ ಹೇಳಿದ್ರೆ ಕ್ಲೀನಾಗಿ ಮೇಂಟೈನ್ ಮಾಡೋದಿಲ್ಲ, ಹೋಗಿ ಬಂದವರೆಲ್ಲ ಅಲ್ಲಿ ತುಂಬ ಪ್ಲಾಸ್ಟಿಕ್ನೆಲ್ಲ ನೀರಿಗೆ ಎಸಿತಾರೆ, ಗಲೀಜು ಮಾಡ್ತಾರೆ ಅಂತ ಹೇಳಿ ತುಂಬ ಮುಂದೆ ನಮ್ಮನ್ನು ಯಾರನ್ನು ಕಳಿಸೋದಿಲ್ಲ. ಮಿನಿಮಮ್ ಡಿಸ್ಟೆನ್ಸ್ವರೆಗೂ ಮಾತ್ರ ಅವಕಾಶ ಇರುತ್ತೆ ಬ್ರಿಡ್ಜ್ ಮೇಲೆ ಹೋಗಿ ಬರೋದಕ್ಕೆ. ಸೊ ಇರಲಿ, ಇಷ್ಟಾದರೂ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ನಾವು ಕೂಡ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಫೈನಲಾಗಿ ಈಗ ನಮ್ಮ ರೌಂಡ್ ಬಂತು. ಏನಂತ ಹೇಳಿದ್ರೆ ಅಲ್ಲಿ ತುಂಬ ಜನನ ಒಂದೇ ಸರಿ ಕಳಿಸೋದಿಲ್ಲ, ಕ್ರೌಡ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಒಂದೊಂದು ಬ್ಯಾಚ್ ಮೆಂಬರ್ಸ್ ವೈಸ್ ಒಂದು ಊರಿಂದ ಒಬ್ಬರು ಒಂದು ಟೀಮ್ ಬಂದಿದ್ದಾರೆ ಅಂದರೆ ಅವ್ರನ್ನ ಕಂಪ್ಲೀಟಾಗಿ ಒನ್ ಟೈಮಿಗೆ ಕಳಿಸ್ತಾರೆ. ಸೊ ನಾವಿವಾಗ ಇಲ್ಲಿ ಎಂಟರ್ ಆಗ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾವು ಮಾರ್ನಿಂಗ್ ಬೇಗ ಹೋಗಿದ್ರಿಂದ ನಮಗೆ ಯಾವುದೇ ರೀತಿಯ ಒಂದು ಇರಿಟೇಷನ್ ಪ್ರಾಬ್ಲಮ್, ಬಿಸಿಲು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಕೂಲಾಗಿತ್ತು ವೆದರ್ ಕೂಡ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು. ಏನಂತ ಹೇಳಿದ್ರೆ ಈ ಒಂದು ಡ್ಯಾಮ್ ನಿಂತ್ಕೊಂಡು ನೋಡಿದ್ರೆ ಇಲ್ಲಿಂದ ಈ ಒಂದು ಹರಿತಕ್ಕಂಥ ನದಿ ನೀರು ಬಂದು ನಮಗೆ ಇಂಡಿಯಾ ಮ್ಯಾಪಲ್ಲಿ ಕಾಣಿಸುತ್ತಂತೆ. ಎಷ್ಟು ಜನ ಈ ಒಂದು ಪ್ಲೇಸ್ಗೆ ಹೋಗಿದ್ದೀರಾ ಅವರು ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೂ ಕೂಡ ಹಾಗೆ ಅನಿಸುತ್ತಾ ಅಂತ ಹೇಳಿ. ನಾವು ಬಂದಿದ್ದ ನೆನಪಿಗೋಸ್ಕರ ಒಂದು ಫೋಟೋಗ್ರಫಿ ಇರಲಿ ಅಂತ ಹೇಳಿ ಇಲ್ಲಿ ಒಂದು ಫೋಟೋಗ್ರಫಿನ ತೆಗೆಸ್ಕೊಂಡ್ವಿ. ಸೊ ಅಲ್ಲೇ ಅವರು ಅದನ್ನು ಪ್ರಿಂಟ್ ತೆಗೆದು ನಮಗೆ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು, ಇದೇ ಮೆಮೊರಬಲ್ ಅನಿಸಿದ್ದು. ಈ ಒಂದು ಮಾರಿಕಣಿವೆ ಡ್ಯಾಮ್ ಬಂದು ನಮಗೆ ವೇದಾವತಿ, ತುಂಗಭದ್ರಾ ನದಿಯ ಒಂದು ಉಪನದಿಯಾಗಿರ್ತಕ್ಕಂಥ ವೇದಾವತಿ ನದಿಗೆ ಹರಿತಕ್ಕಂಥದ್ದು. ಅದೇ ರೀತಿಯಾಗಿ ಇದರ ಕನ್ಸ್ಟ್ರಕ್ಷನ್ ನಿಮಗೆ ಏಯ್ಟೀನ್ ತರ್ಟಿ ಫೋರಿಂದ ಸ್ಟಾರ್ಟ್ ಆಗಿ ನೈನ್ಟೀನ್ ಸೆವೆನ್ನಲ್ಲಿ ಎಂಡ್ ಆಗಿರ್ತಕ್ಕಂಥದ್ದು. ಇದರ ಒಂದು ಪಿರಿಯಡ್ ನೋಡೋದಾದರೆ ನಾವು ಮೈಸೂರು ಒಡೆಯರ್ ಕಾಲದಲ್ಲಿ ಏನಿರ್ತಾರೆ, ಚಾಮರಾಜ ಒಡೆಯರ್ ಆಗಿರ್ಬೋದು, ಕೃಷ್ಣದೇವರಾಜ ಒಡೆಯರ್, ಆ ಒಂದು ಪಿರಿಯಡಲ್ಲಿ ಆಗಿರ್ತಕ್ಕಂಥದ್ದು. ಕಣಿವೆ ಅಂತ ಅಂದರೆ ಎರಡು ಬೆಟ್ಟಗಳ ಮಧ್ಯೆ ನೀರು ಹರಿತಿರೋದ್ರಿಂದ ಇದಕ್ಕೆ ಕಣಿವೆ ಅಂತಲೂ ಕೂಡ ಕರೀತಾರೆ. ಮಾರಿ ದೇವಸ್ಥಾನ ಮೀನ್ಸ್ ಅಲ್ಲಿ ಮಾರಮ್ಮನ ದೇವಸ್ಥಾನ ಇರೋದ್ರಿಂದ ಮಾರಿ ಕಣಿವೆ ಅಂತಲೂ ಕೂಡ ಹೆಸರು ಇದಕ್ಕೆ ಬಂದಿದೆ. ನೀವಿವಾಗ ನಮ್ಮ ಒಂದು ಮೆಮೊರೀಸ್ ಕ್ಯಾಪ್ಚರ್ ಆಗಿರೋ ಫೋಟೋನ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಫೋಟೋ. ನನಗಂತೂ ತುಂಬಾ ಖುಷಿ ಆಯಿತು, ಕ್ಯಾಪ್ಚರ್ ಮಾಡಿ ಕೊಟ್ಟಿದ್ದಾರೆ ಅವ್ರ ಫೋಟೋ.
ಇಲ್ಲಿ ನೀವು ಫರ್ದರ್ ಇನ್ಫಾರ್ಮೇಷನ್ನ ನೋಡೋದಾದರೆ ಇಲ್ಲಿ ನಿಮಗೆ ಅಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ನ ಹಾಕಿದ್ದಾರೆ. ಏನಂತ ಹೇಳಿದ್ರೆ ಅದನ್ನು ಹಾಳು ಹಾಳು ಮಾಡ್ತಾರೆ ಅಂದ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಈ ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಆಗಿರ್ಬೋದು, ಪೀರಿಯಡ್ ಬಗ್ಗೆ ಆಗಿರ್ಬೋದು, ಕಂಪ್ಲೀಟ್ ಡೀಟೇಲ್ ಅಲ್ಲಿದೆ. ಓದೋರು ಕೂಡ ತಪ್ಪದೆ ಅದನ್ನ ಒಂದ್ಸರಿ ನೋಡ್ಕೊಂಡು ಬನ್ನಿ. ಇಲ್ಲಿ ನಾವು ಫೈನಲ್ ಆಗಿ ನೋಡಿದ್ದು ಆಯಿತು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಹೊರಡೋಕ್ಕೆ ಮುಂಚೆ ಅಲ್ಲಿ ಐಸ್ ಕ್ಯಾಂಡಿ ತೊಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಡೇನ ನಾನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಇನ್ನೂ ಡೇ ಕೂಡ ಕಂಪ್ಲೀಟ್ ಆಗಿಲ್ಲ, ಬಟ್ ಇದು ಒಂದು ಪ್ಲೇಸ್ ಆಯಿತು. ನೆಕ್ಸ್ಟ್ ನಾನು ಇನ್ನೊಂದು ತುಂಬ ಫೇಮಸ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಆ ಒಂದು ವಿಡಿಯೋನೂ ಕೂಡ ಎಲ್ಲರೂ ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all. Next ಪ್ಲೇಸ್ನ ತುಂಬ ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡಿ, ಯಾಕಂತ ಹೇಳಿದ್ರೆ ಆ ಪ್ಲೇಸ್ ತುಂಬ ಕ್ಯೂರಿಯಾಸಿಟಿ ಆಗಿದೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಆ ಪ್ಲೇಸಿಗೆ ಹೋಗ್ತಾ ಇರೋದು. ಸೊ ಫ್ರೆಂಡ್ಸ್, ಯಾರು ಕೂಡ ಮಿಸ್ ಮಾಡಬೇಡಿ ಆ ಒಂದು ಪ್ಲೇಸ್ನ. ಅದು ಬಂದು ನೀವೇ ನೋಡಿದರೆ ಶಾಕ್ ಆಗ್ತೀರ. ನಾನು ಕೂಡ ಆ ಒಂದು ಪ್ಲೇಸ್ ಬಗ್ಗೆ ತಿಳ್ಕೊಂಡು ಅಲ್ಲಿಗೆ ಹೋದ್ಮೇಲೆ ಶಾಕ್ ಆದೆ. ನಾನು ಆ ಒಂದು ಪ್ಲೇಸ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಹೋಗಿದ್ದು. ಸೊ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you all.